ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, ಇದು ಮಾರುತಿ ಆಲ್ಟೋ ಕಾರ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವತ್ತು ಸರ್ ಇದು ಆಲ್ಟೋ ಅಲ್ಲಿ car?
L X I.
L X I ವೇರಿಯಂಟಾ?
ಹೌದು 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 ಹೌದು.
ಓಕೆ, ಪೆಟ್ರೋಲು?
ಹಾಂ, ಪೆಟ್ರೋಲ್ ಗಾಡಿ, ಹೌದು.
ಓಕೆ, ಎಷ್ಟಾಗಿದ್ರೆ ಸರ್ ಓನರು?
ಓನರ್ ನಾಲ್ಕಾಗಿದೆ.
ತೊಗೊಳೋರು ಐದುನೂರು?
ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟಾಗಿದೆ ಸರ್ ಗಾಡಿ ಇದು?
ಇದು ರನ್ನಿಂಗ್ ಒಂದು ಲಕ್ಷದ ಎಂಟು ಸಾವಿರ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
F C and ಇನ್ಶೂರೆನ್ಸು?
fresh ಇದೆ. ಹಾಂ, ಎಫ್ ಸಿ ಎರಡು ಸಾವಿರದ ಇಪ್ಪತ್ತಾರರವರೆಗಿದೆ. ಇನ್ಸೂರೆನ್ಸು ಫ್ರೆಶ್ ಇದೆ, ಇನ್ನೊಂದು ವರ್ಷ ಇದೆ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಇದೆಯಾ ಕರೆಕ್ಟಾಗಿ?
ಟೈರ್ ಕಂಡೀಷನ್ ಎಲ್ಲ tyre fifty percent sir.
Okay sir.
ನಾಲ್ಕು ಟೈರ್, ಹ್ಞೂ.
ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ ಈ ಥರ ಏನಾರ ಆಗಿದೆ ಸರ್?
ಏನೂ ಆಗಿಲ್ಲ, ಏನಾಗಿಲ್ಲ, ಒರ್ಜಿನಾಲ್ಟಿ ಇದೆ, ಏನಾಗಲಿಲ್ಲ.
Okay
ಮೈನರ್ ಟಚಪ್ ಎಲ್ಲ ಆಗಿರ್ಬೋದು ಅಷ್ಟೇ, accident ಏನಾಗಿಲ್ಲ.
okay ಓಕೆ ಸರ್, ಸೀಟ್ ಕವರು ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ, ಅದೆಲ್ಲ ಚೆನ್ನಾಗಿದೆ, ಇದೆಲ್ಲ ಚೆನ್ನಾಗಿದೆ.
ಮ್ಯೂಸಿಕ್ ಸಿಸ್ಟಮ್ ಇದೆಯಾ ಸರ್ ಗಾಡಿಗೆ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇಲ್ಲ.
ಇಲ್ವಾ?
ಅಲ್ಲ, ಮ್ಯೂಸಿಕ್ ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ ಕಾರಲ್ಲಿ.
ಇದೆಯಾ?
ಇದೆ ಇದೆ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಹಾಂ.
ಓಕೆ ಸರ್. ಏನು ಕೊಡುತ್ತೆ ಮೈಲೇಜ್ ಎಲ್ಲ ಗಾಡಿ ನಿಮ್ಮದು?
ಮೈಲೇಜ್ ಹತ್ತೊಂಬತ್ತು ಇಪ್ಪತ್ತು.
ಓಕೆ, ಏನು ಹೇಳತ್ತೀರಿ ಸರ್ ಪ್ರೈಸ್ ಗಾಡಿಗೆ?
ನಾನು ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದೇನೆ.
ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹೌದು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಏನು ಬಿಟ್ಟು ಬಿಟ್ಟು ಕೊಡ್ತೀರಾ ಸರ್ ಗಾಡಿ ಇದು?
ನಿಮ್ಮ ಕಡೆಯಿಂದ ಬಂದರೆ ಒಂದುವರೆಗೆ ಮಾಡಿಕೊಡ್ತೇನೆ ಲಾಸ್ಟ್.
ಒಂದೂವರೆಗೆ?
ಹಾಂ.
ಓಕೆ ಸರ್, ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳತ್ತೀರಿ.
ಹ್ಞೂ. ಹೌದು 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 ಹೌದು.
ನೋಡಿ ಸರ್, ಒಂದು ನೋಡಿ ಪ್ರೈಸಲ್ಲಿ ಮಾಡಿಕೊಡಿ ಸರ್ ಆದಷ್ಟು, ಓಕೆನಾ?
ಆಗ್ಬೋದು ಆಗ್ಬೋದು.
ಸ್ವಲ್ಪ ಜಾಸ್ತಿನೇ ಆಗುತ್ತೆ ಒಂದು ಲಕ್ಷದ ಐವತ್ತು ಸಾವಿರ. ನಾಲ್ಕು ಓನರ್ ಅಲ್ಲ ಆಲ್ರೆಡಿ, ತೊಗೊಳೋರು ಐದು ಓನರ್, ಓಕೆನಾ?
ಹೌದು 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 ಹೌದು.
ಓಕೆ, ನೋಡಿ ಸರ್, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ? ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ತೀರಾ ಸರ್ ಅದು?
ನೋಡುವ, ಬರಲಿ ಸರ್, ಪಾರ್ಟಿ ಬರಲಿ, ಮಾಡುವ.
ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ನಿಮ್ಮ ಚಾನಲ್ ಮುಖಾಂತರ ಬಂದರೆ ಗ್ಯಾರಂಟಿ ಮಾಡಿಕೊಡ್ತೇನೆ, ಹಾಂ.
Okay sir. Okay, thank you sir, thank you. ಇದು ಎಲ್ಲಿ ಸರ್ ತಮ್ಮ ಲೊಕೇಶನು?
ಹಾಂ. ನಮ್ಮದು ಪುತ್ತೂರು, ದಕ್ಷಿಣ ಕನ್ನಡ, ಹಾಂ.
ಓಕೆ, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡಿ ಸರ್. Thank you.
ಆಯ್ತು, ಹಾಂ.